ನಿಂಗಕ್ಕ ಇದೇನು ಮನ್ಗೂ ಬರ್ದಂಗೆ ಹೋಯ್ತಿದ್ಯಲ್ಲ? ಅಯ್ಯೋ ಬತ್ತೀನಿ ತಾಡಕೈಲಿ, ಅಂಗಡಿ ಗಂಟೆ ಹೊಟ್ಟು ಬರ್ತೀನಿ. ಯಾಕೆ ಏನ್ ತರಕಕ್ಕ? ಸಕ್ಕರೆನುವೆ ಟೀ ಪುಡಿನ ತರಕ್ ಹೋಯ್ತಾನೆ ಕನಕ. ರತ್ನಿ ಬಂದ್ಲಲ್ಲ, ಐಕ್ಳು ರತ್ನಿ ರತ್ತೆ ಅಲ್ಲವ? ಅಯ್ಯೋ ಬಂದವ್ರ ಕಣವ, ಅವ್ರೇನು ಬಂದವ್ರೆ ಸುಮ್ಕಿರತ್ತಾಗೆ. ನಮ್ಗೇನು ನೆಮ್ಮದಿದದ, ನಮ್ಮ ಮನೇಲಿ ಆಳ್ಸ್ಕೊಂಡ್ ಕುಂತದೆ. ಅದ್ರ ಮಧ್ಯದಲ್ಲಿ ಅವ್ರು ಬೇರೆ ನಮ್ಗೆ ತೊಂದರೆ ಕೊಡಕ್ಕೆ. ಯಾಕಕ್ಕ ಏನಾಯ್ತು? ಅಯ್ಯೋ ಗಂಡು ಎತ್ತು ಜಗಳ ಆಡ್ಕೊಂಡಿದಾರಂತ ಕನಕ. ಅವ್ನು ಬಾಳೆ ಮುನ್ನಾಕವನ ಏನು ಕುಡ್ದು ಬಿಟ್ಟು ಒಸಿ ರಂಪಲ್ವಂತೆ ಕನಕ, ಮನೆ ಒಳಕ್ಕೆ ಕುಡಕ್ಕಿಲ್ವಂತೆ. ಅದೇನು ಗ್ಯಾಸ್ ಬಿಡಕ್ ಹೋದನಂತೆ. ಆಮೇಲಿಂದ ಏನು ಮೊಚ್ಚ ಮೊಚ್ಚನೆ ಕುಡ್ಕುಡ್ಲಿ ತಗೊಂಡು ನಿಂತ್ಕೊಂಡನಂತೆ, ಕತ್ತರಿಸ್ತೀನಿ ಅಂದ್ಕೊಂಡು ಅವ್ನು ಬಾಯಲ್ಲಿ ಮುನ್ನಾಕ ಕುಡಿಯೋದು ಪಾಟ ಬಿಟ್ಟು. ಅದಕ್ಕೆ ತಿಂಗಳಿಂದ ನಿಂಗೆ ಹೊಟ್ಟೆ ಉರ್ಸಿದ್ರು ಅನ್ಕೊಂಡು ಬಂದವಳೆ ಇಲ್ಗೆ ಕನಕ. ನಾವು ಎತ್ತಾಗೆ ಅಂತ ಸಾಯೋದು, ಯಾರಿಗೆ ಅಂತ ಮಾಡೋದು? ಏನು ನಾವೇ ಸರಿ ಯಾಕೆ ಕರ್ಮಗೇಡಿಗಳು ನಾವು ಕರ್ಮ ಮಾಡಿದವ ನಾವು. ಅವ್ವ ಹೋಗು, ನಮಗೂ ಮಾಡಿ ಮಾಡಿ ಸಾಕಾಗದೆ ಕತೆ ತಗೆ. ಅಲ್ಲ ಕನಕ, ನಾನು ಹೇಳ್ತೀನಿ ಹಿಂಗೆ ಬೇಜಾರು ಮಾಡ್ಕೋಬೇಡ. ಅವ್ರು ಹೂನ್ ತಕ ಹೋಗ್ಬೇಕು ಅವಳು ಇಲ್ಲೇ ಬಂದಿದ್ದಳು. ನಮ್ಮ ಜೀವ ತೆಗಿ ಬೇಡ್ದೆ ನಾವು ಮದುವೆ ಮಾಡಿವೇಲೆ ಅದಕ್ಕೆ ಆ ತಪ್ಪಿಗೆ ನೋಡು. ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಅದು ಹೋದ್ರು ನಂಗೆ. ಅವ್ರು ಅವ್ವ ಅವ್ನು ಮದುವೆ ಮಾಡೋಕ್ಕೂ ಆಗಿತ್ತಿಲ್ಲ. ನಮ್ಮ ಅವ್ವನ್ ನೋಡ್ಕೊಂಡಿರ್ತೀನಿ, ನಮ್ಮ ಅವ್ವನ್ ನೋಡ್ಕೊಂಡಿರ್ತೀನಿ ಅನ್ಕೊಂಡು ಕೂಲಿ ಕಂಬಳ ಮಾಡ್ಕೊಂಡಿದ್ಲು. ಅಯ್ಯೋ ಕೂಲಿ ಕಂಬಳ ಮಾಡ್ಕೊಂಡು ಅವಳಲ್ಲ ಅಂದ್ಬಿಟ್ಟು ನಾವು ಅಯ್ಯೋ ನಿಂತಿ ಮದುವೆ ಮಾಡೋದಂತ ಮಾಡಿದ್ರೆ ಗಂಡ ಮನೆ ಅವಳು ಬಾಳ್ಬೇಡ ಅಂತ ನಾವು ಹೇಳಿದವಕ್ಕೆ ಬಾಳ್ಕೊಂಡು ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು ತಾನೆ. ಏನು ಗಂಡಂಗೆ ತಿದ್ದಿ ಬುದ್ಧಿ ಹೇಳ್ಕೊಂಡು ಹೆಂಗೋ ಹೋಗೋದ್ ಕಂಡಿವ್ನಿ. ಇವಳು ಒಳ್ಳೆ ಎಮ್ ಎಲ್ ಎ ಮಗಳಂಗೆ ಡಿ ಸಿ ಮಗಳಂಗೆ ಆಡ್ಕೊಂಡು ಇವಳು ಮೊದಲು ಕೂಲಿ ಕೆಲ್ಸಕ್ಕೆ ಹೋಯ್ತಿದ್ ಮರ್ತ್ಕೊಬಿಟ್ಲೆ. ಹೆಂಗೋ ಕಷ್ಟ ಸುಖ ಅನ್ಬೋಸ್ಕೊಂಡು ಇರೋದಂದಾನೆ ಬಿಟ್ಟು ಇಲ್ಲಿ ಬಂದು ಕುಂತವಳೆ ಕನಕ. ಏನು ಮಾಡೋದು ಹೇಳು? ಹಾಂ ಇವು ಏನು ಮಾಡೋದು ಮನೇಲಿ ಎಲ್ಲಾನು ಅವ್ರಿಗೆ ಇವ್ರಿಗೆ ಮಾಡೋದೇ ಆಯ್ತದ ನಮಗೆ. ತೂ ನನಗಂತೂ ಹೊಸಿ ಕೋಪ ತಕ್ಕಿಲ್ಲ ಕನಕ. ಅವ್ರವ್ವ ಮನೆ ಬಿರ್ಕ್ಬಿಟ್ಟಂಗೆ ಆಗ್ಬಿಟ್ಟದೆ. ಅದೇ ನಮ್ಮ ಪಂಚಾಯತಿ ಗ್ರಾಂಟಿಗೆ ಬರ್ಸಿದಾಳಂತೆ ಮನೆ ಗ್ರಾಂಟ್ಗೆ. ಮನೆದು ಬಂದ್ಮೇಲೆ ಕಟ್ಕೊಂಡ್ಮೇಲೆ ಬೇಕಾದ್ರೆ ಬರುವೆ, ಅಲ್ಲಿಗೆ ಹೋಗು ಅಂದ್ಬಿಟ್ಲಂತೆ. ಫೋನ್ ಮಾಡಿದ್ಲಂತೆ ಇವಳು. ಅದಕ್ಕೆ ಇಲ್ಲಿ ಬಂದು ಕೂತವಳೆ. ಜೊತೆಗೆ ಅವಳು ಸಾವಂತಿದ್ದೊಂದು ಹೆಣ್ಣು ಕರ್ಕೊ ಬಂದವಳೆ, ಮಗ, ಅವ ಅಮ್ಮ ಕಿವುಡಮ್ಮ, ಆಮೇಲೆ ಅವಳು ಎಲ್ಲ ಬಂದು ಕುಂತವ್ರೆ ಕನಕ. ಏನು ಒಸಿ ಹೊಟ್ಟೆ ಉರ್ಸರಕ್ಕ ನಮ್ಮನ್ನ? ನಮ್ಗೇನು ಹಣೆ ಬರ್ ಬಂದಿದ್ದದ. ಅವ್ರ ಅವ್ವ ನೀವು ಕಂಡಂಗೆ ನಮ್ಮ ನನ್ನ ನಾದ್ನಿ ಮನೆ ತುಂಬ ಕೋಳಿ ಸಾಕೋಳೆ, ಮನೆ ತುಂಬ ಕೋಳಿ ಅವೆ ಕನಕ ಅವ್ರ ಮನೇಲಿ. ಒಂದು ದಿವಸ ನಾರಿಯ ಆ ನಮ್ಮ ಗೋವಿಂದನ್ಗೆ ಹುಷಾರ್ ತಪ್ಪಿ ಆಕ್ಸಿಡೆಂಟ್ ಆದಾಗ ಆ ನೂರೈವತ್ತು ಇನ್ನೂರು ಕೋಳಿ ಸಾಕೋಳೆ. ಒಂದು ದಿವಸ ಒಂದು ಮೊಟ್ಟೆ ತಂದ್ಕೊಂಡಿಲ್ಲ, ತಿರುಗಿ ನೋಡ್ಲಿಲ್ಲ ಅವಳು. ಅವಳು ಮಾತ್ರ ಗಂಟೆ ಮಾಡಿ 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 ಮುಡಿಕತ್ತಾಳೆ. ಇಲ್ಲಿ ನಾವು ಅವಳನ್ನ ಹಬ್ಬ ಕರ್ದು ಬಣ್ಸೋದು, ಉಣ್ಮೆ ಕರ್ದು ಬಣ್ಸೋದು ಎಲ್ಲ ನಾವು ಮಾಡಬೇಕು. ನಮ್ಗೇನು ಹಣೆ ಬರ್ ಬಂದಿದ್ದದ? ಅವಳು ಮಾತ್ರವೇ ಒಂದು ಹಬ್ಬಕ್ಕೆ ಕರೆಯಕ್ಕೆ ಅವರು ಒಂದು ಉಣ್ಮೆ ಕರೆಯಕ್ಕಿಲ್ಲ. ಎಲ್ಲಕ್ಕೂ ನಮ್ಮ ಜೀವನ ತೆಗೆದ್ರೆ ನಾವು ಹೆಂಗಕ್ಕ ಮಾಡೋದು ಸೈತಕ್ಕ? ಹಿಂಗೆ ಅಂತಾಳಲ್ಲ ಇವಕ್ಕ, ಏನು ಕರ್ಬುಲಿ ಅನ್ಕೊಂಡ್ರು ಸಿಕ್ಕ ನೀನು. ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ. ಚಂದ್ವಾ ಚಂದ್ವಕ್ಕ? ಅಯ್ಯೋ ಅಕ್ಕ ಹೋಗು, ಇವತ್ತು ನಮ್ಮನೆ ಭಂಗ ಮಾಡೋದೇ ನಮ್ಮ ಕಷ್ಟ. ಅವ್ರನ್ನ ಇವ್ರನ್ನ ಕಟ್ಕೊಂಡು ಸಾಯಕ್ಕಾಯ್ಕಿಲ್ಲ ಕಣವ. ಅಯ್ಯೋ ಹೋಗು, ಇನ್ನು ಇನ್ನೇನು ಮಾಡಿಯಾ? ಇನ್ನು ಇನ್ನೇನು ಮಾಡಂಗಿದದು? ಇವನಂತಾನೆ ನಿಮ್ಮ ತಮ್ಮನೇ ಬಂದ್ರು ಕನಕ. ಆ ಇನ್ಯಾರು ಬಂದ್ರುವೆ ಅವನು ಬಾಯ್ ಬುಟ್ಟಿ ಬಾಡೋ ಬಳೆಯೋ ತರ್ಸು ಬುಡ್ಸು ಅಂತ ಅವನು ಏನೂ ಮಾತಾಡಕ್ಕಿಲ್ಲ. ನಿಂಗೆ ಗೊತ್ತಿಲ್ವ, ತಂಗಿ ಮಗಳು ಬಂದ ತಕ್ಷಣವ ಒಲೆ ಕೋಳಿ ತರ್ಸೋಲೆ ತಗೆ ಪಾಪ ತರ್ಸೋದಿರ್ ತರ್ಸ್ಲೇಳಕ್ಕ ಅವನು ಮಡಿಕೊಂಡಿರ್ ಕಾಸ. ನನಗೇನು ಹೇಳ್ಬೇಕು? ನನ್ಗೆ ಗೊತ್ತಿಲ್ಲ, ಮಾಡ್ಬೇಕೋ ಮುಟ್ಬೇಕೋ ಬಿಡ್ಬೇಕೋ ಬೇಡವೋ ಅವ್ನ ಕೈಲಿ ಹೇಳ್ಸ್ಕೋಬೇಕ ನಾನು? ನನಗೇನು ಹೇಳ್ಬೇಕು ಅಂತ ನನಗೆ ಗೊತ್ತಿರೋ ಕೋಪಕ್ಕೆ ಯಾಕ ಏನು ಮಾಡನೆ ಒಸಿ ಕೋಪತ್ನಿಲ್ಲ ಹಲ್ಲ ಕಚ್ಕೊಂಡು ಸುಮ್ಮನೆ ಆಗಿವ್ನಿ ನಾನು. ಮಾತಾಡೋದು ಬೇಡ ನೋಡು, ನಾವು ಬಂದಿರೋ ಜಗಳಾಡ್ತಾರೆ ಅಂತಾರೆ ಅಂದ್ಬಿಟ್ಟು. ಇಲ್ಲಿಗೆ ಎಷ್ಟು ದಿವಸ ಅಂತ ಇರ್ಸ್ಕೊಳಕ್ಕದಕ್ಕ ನಾಲ್ಕು ಜನ ಬಂದವರಲ್ಲ, ನಾಲ್ಕು ಜನ ಇರ್ಸ್ಕೊಳಕ್ಕದ ನಾನು. ಅಲ್ಲೂ ಮನೆ ಚಿಕ್ಕದಲ್ಬೇಕಾರೆ ಅಪ್ಪನ ಮನೆ ವೆಣ್ಣ ರತ್ನಿರ ನಿಮ್ಮ ನಾದ್ನಿ ಮನೆ. ಅಯ್ಯೋ ಒಂದು ರೂಮು, ನಮ್ಮನೆ ರೂಮ್ ಇಲ್ವಾ, ಅದೇ ಅವಳ ಮನೆ. ಅದು ಎಲ್ಲ ಸೋರಿ ಗೋಡೆನೆ ಬಿರ್ಕ್ ಬಿಟ್ಕೊಂಡು ಕುಂತಿರೋದಂತೆ. ಆ ಪುಣ್ಯದ ಕಿತ್ತಿ ಅದೇನೋಳೆ ಅದೇ ಮೇಕ್ ಹಾಕಿಸ್ಕೊಂಡೋದಳೋ ಬುದ್ಧಿ ಮೇಕ್ ಹಾಕಿಸ್ಕೊಂಡೋದಳೋ ಗೊತ್ತಿಲ್ಲ. ದುಡ್ಡು ಮಡ್ಗಳೆ ಕನಕ, ದುಡ್ಡು ಮಡ್ಗಳೆ. ಒಬ್ಬರು ನಂಟ್ರು ನಾಲ್ಕು ಕರೆದು ಬೌನ್ಸಕ್ಕಿಲ್ವಾ? ಇರೋಳ ಒಬ್ಳು ಒಂದು ರೊಟ್ಟಿ ಹಾಕೊಂಡು ಒಂದು ಕಾಲ ಕಳೀತು, ಒಂದು ಮುದ್ದೆ ಇಟ್ಟು ಇಟ್ಕೊಂಡು ಒಂದು ಒಂದು ಹೊತ್ತು ಸಾರು ಮಾಡ್ಕೊತಾಳೆ, ಅದೇ ಮೂರ್ನಾಲ್ಕು ದಿವಸ ಮಾಡ್ಕೊಂಡು ಉಣ್ತಾಳೆ. ಆಮೇಲೆ ಕೋಳಿ ಮಾರ್ತಾಳೆ, ಮೊಟ್ಟೆ ಮಾರ್ತಾಳೆ. ಅಯ್ಯೋ ಅಕ್ಕ, ದುಡ್ಡ ಮಡ್ಗವಳೆ, ಸುತ್ತಲೂ ಬಡ್ಡಿ ಕೊಟ್ಕೊಂಡವಳೆ. ಮನೆ ಒಂದು ಕಟ್ಟೆ ನೋಡಿ ಎಷ್ಟು ಮಟ್ಕದೆ ಅಂತ. ಮನೆಗಿನ ಕಟ್ಟಿದ್ರೆ ಕರೆದ್ಬಿಟ್ಟು ಬಾವಣಿಸ್ಬೇಕಾಯ್ತದೆ. ಈಗ್ಲಾರೆ ಅಯ್ಯೋ ಮನೆ ಚಿಕ್ಕದು ಮನೆ ಚಿಕ್ಕದು ಅಂದ್ಬಿಟ್ಟು ರಾಗ ಎಳಿಬೇಕಾಯ್ತದೆ ಅಂದ್ಬಿಟ್ಟು ಗೊತ್ತಾ, ಎಳಿಬೋದು ಈಗ್ಲಾರೇ. ಆಗಾರೆ ಅಯ್ಯೋ ನೋಡು ಇವಮ್ಮ ಮನೆ ಅಷ್ಟಪ್ಪ ಮನೆ ಕಟ್ಟಿ ಒಬ್ಬ ಕರೆಯಕ್ಕಿಲ್ಲ ಬಾವಣ್ಸಕ್ಕಿಲ್ಲ ಅಂತಾರೆ ಅಂದ್ಬಿಟ್ಟು ಬಂದ್ರೆ ಎಲ್ಲ ಬರ್ತಾರೆ ಅಂದ್ಬಿಟ್ಟು ಗೋಡೆ ಬಿದ್ದೋಗಕ್ಕಾಗದೆ ಬಿದ್ದೋಗದೆ ಬರ್ಬೇಡಿ ಅಂತಂದಾರೆ ಯಾರೇ. ಇವಳು ಒಂದು ತಿಂಗಳಿಂದ ನೋಡ್ಲಂತೆ ಅವನು ಬುಟ್ಟೆ ಇರುವಂತ ಒಂದು ಚಡ್ತವ. ಅದಕ್ಕೆ ಇಲ್ಲಿಗೆ ಬಂದು ನಮ್ಮ ಮನೇಲಿ ನಮ್ಮ ಜೀವ ತೆಗಿಯಕ್ಕೆ ಬಂದವಳೆ. ಏನು ಮಾಡಿಯೇ? ಅಯ್ಯೋ ಇನ್ನೇನು ಮಾಡಿ ಹೋಗಕತ್ತಾಗೆ, ಇನ್ನೇನು ಮಾಡಿಯೇ?
ಓ ಇಲ್ಲೇ ನಿಂತಿದ್ಯಾ ಅಂಗಡಿಗೆ ಹೋಗಳು? ಅಯ್ಯೋ ಅಲ್ಲಿ ಯಾಸೋದಿ ಟೀ ಪುಡಿನೂ ಸಕ್ಕರೆನೂ ಬೇಕು ಅಂತವಳೆ, ತಕ ಬರೋಗ್ಲೇ.
ತರಕಾಯ್ತಿಲ್ವಾ ನೀನು? ತರಕಾಯ್ತಿಲ್ವಾ ಹೇಳು? ಕೂತ್ಕತಿಯೇ ನನ್ಗೆ ಹೇಳ್ತೀಯಲ್ಲ ನೀನು? ರಮಣ ಬಣ್ಣ.
ಏ ನೋಡೋದನ್ಕ ಬಂದೆ ಕನಕ, ಓಲೆ ತರೋಲೆ. ನಾನು ತರೋದಾಗಿರೋ ನಿನಗೆ ಕೇಳ್ತಿದ್ದೆ, ಹೋಗಿ ತಕ ಬರೋಗು. ಅಲ್ಲ ಕನಕ, ಇವಳು ಹೆಂಗ ಆಡ್ತಾಳೆ ನೋಡಕ. ಏನೋ ಅಪ್ರೂಪದಾಗ ಬಂದದ ಹೆಣ್ಣು, ವರ್ಷ ಆಗಿತ್ತು ಬಂದು. ಯಾ ಗೌರಿ ಹಬ್ಬ ಕೇಳಿದ್ರು ಕಳ್ಸಕ್ಕಿಲ್ಲ ಅವನು, ಮಾರ್ಲಮ್ಮಿ ಹಬ್ಬ ಕೇಳಿದ್ರು ಕಳ್ಸಕ್ಕಿಲ್ಲ. ಏನೋ ಬಂದದೆ, ಏನು ಉಣ್ಬಾರ್ದು ಉಣ್ಕೊ ಬೈತಿತ್ತ ಮುಳುಗ್ತೀಯಲ್ಲ.
ಅಯ್ಯೋ ಅಯ್ಯೋ ಮುಳುಗ್ತೀನಿ ಕೂತ್ಕೋ, ಬಾಯಿ ಮುಚ್ಕೊಂಡು ನೋಡಕ ನೋಡಕ ನಾನಕ ಮುಲ್ಕನೆ ಇವನ್ಗೆನಕ ಕೇಳಿ ಬಂದಿರೋದು ಇವನ್ಗೆ.
ತರೋಗೀಗ ಹೋಗಿ ತರಲೇ ವೇಣು, ಒಂಚೂರು ಕಾಪಿನಾರು ಮಡಿ ಕೊಡೋದು ಅಂದ್ಬಿಟ್ಟು ಕಳ್ಸಿದ್ರೆ ಇಲ್ಲಿ ಮಾತಾಡ್ತಾ ನಿಂತಿದೆಯಲ್ಲ.
ಹೋಗಕ್ಕೆ ಹೋಗಿ ತಕೊಂಬಂದು ಕೊಡೋಗತ್ತಾಗೆ ಹೋಯ್ತೀನಿ. ಹಣೆ ಬರ್ ಬಂದ್ಬಿಟ್ಟದ ನನಗೆ. ಬಣ್ಣ ಅಣ್ಣ ಬಟ್ಟಿ ಕುಡಿವೆ.
ಇಲ್ಲಕತ್ತ ಹೋಗಕ್ಕ, ಎಲ್ಲೋದ್ರು ಗಂಗೆನೂ ಗಂಗೆ ಗಣ್ಣುವೆ.
ಅಂಗಡಿಗೆ ಹೋಗೋ ತರಕಾರಿ ಅಂಗಡಿಗೆ ಅಣ್ಣ. ಅಂಗಡಿಲಿ ಇರ್ತಾರೆ. ಅಯ್ಯೋ ಇಷ್ಟೊತ್ತಲ್ಲೆಲ್ಲ ಇರಕ್ಕಿಲ್ಲ ಕಣಣ್ಣ. ಎಂಟು ಗಂಟೆ ರಾತ್ರಿ ಮನೆಗೆ ಬರೋದಕ್ಕೆ. ಅವಳು ಒಂದು ಆರು ಗಂಟೆಗೆಲ್ಲ ಬಂದ್ಬಿಡ್ತಾಳೆ ಅಡುಗೆ ಮಾಡ್ಬೇಕಲ್ಲ ಅದಕ್ಕೆ. ಅವರು ಅವನು ಎಂಟು ಗಂಟೆಗೆ ಬರೋದು. ಅಣ್ಣ ಒಂಚೂರು ಟೀನಾರು ಕುಡಿವೆ.
ಬೇಡ ಕಣವ, ಇಲ್ಲಿ ಮುಡ್ತಾಳೆ. ಅಯ್ಯೋ ಸುಮ್ಕಿರು ಪಾಪ. ಏನು ಬೆಣ್ಣ ಏನು ನೆಮ್ಮದಿ ಕೊಡಕ್ಕಿಲ್ವಂತೆ ಕನಕ ನಮ್ಮ ರತ್ನಿಯ.
ಅಯ್ಯೋ ಹೋಗೋಣ ತಗೆ ಪಾಪ, ಅದೇನು ಕತೆಯೋ ಕಾಣೆ ಕತೆ ತಗೆ. ಅಲ್ಲ ಕಣಣ್ಣ, ಅದೇನು ಕೇಳಿ ಬಂದಂಗೆ ಆಡೋಣ ತೊಡಗಲ್ಲ, ಗೊತ್ತಾಯ್ಕಿಲ್ವ ಅವ್ನಿಗೆ ಹೆಂಗ್ ನೋಡ್ಕೋಬೇಕು ಬಿಡ್ಬೇಕು ಅನ್ನೋದು.
ಬಡ್ಡೆ ಎಲ್ಲೋ ಕೇಳಿ ಬಂದ್ಬಿಟ್ಟದ, ಅದಕ್ಕೆ ಆಡ್ತಾನೆ. ಗಾಳಿ ಬುಡ್ಸು ಸರಿ ಆಯ್ತದೆ. ಬರ್ಲಿ ನಮ್ಮ ಸುಬ್ಬ ಹೇಳ್ತೀನಿ, ಅವ್ನಿಗಿರೋದು ಗಾಚಾರ. ಒಡೆಯೋದು ಹೆಚ್ಚಲ್ಲ ಕನಕ, ಹಾಳಾದ ಬಡ್ಡೆದಂಗೆ ಹೊಡೆದ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಮನೆ ಜನ ಎಲ್ಲ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇವ್ನಿ. ಪಾಪ ಈಗ ಬಂದರೆ ಇವಳು ಬೇರೆ ಯಾಕೆ ಮುಳುಗ್ತಾ ಕುಂತವಳೆ ಕನಕ. ಹಾಂ ಇವಳ ಕಡೆಯವ್ರು ಬಂದರೆ ಏನು ವಾಲಾಡು ವಾಲೆ ಕಳ್ಕೊತಾಳೆ ಪಾಪ. ನನ್ನ ತಂಗಿ ಏನಾರು ಬಂದಾಳ ಒಂದ್ಸತ್ ಬಂದಾಗ ಸರಿಯಾಗಿ ಮಾತಾಡ್ಸ್ನಿಲ್ಲ ಅಂದ್ಬಿಟ್ಟು ಆ ಹೆಣ್ಣು ಬರೋದು ಬಿಟ್ಬಿಡ್ತು. ಈಗ ಆ ಹೆಣ್ಣು ಏನೋ ಕಷ್ಟ ಅಂದ್ಕೊಂಡು ನಮ್ಮ ಮಾವನ ಮನೆ ಅನ್ಕೊ ಬಂದದೆ. ಈಗ ನಾನು ಹೇಳೋದು, ಇವಳು ಏನು ಇವಳು ಸಂಪಾದನೆ ಮಾಡಿರೋಳಂಗೆ ಆಡ್ತಾಳಲ್ಲ. ಈಗ ನನ್ನ ತಂಗಿದು ಏನು ಇಲ್ವಕ್ಕ, ಇವಳು ಮಾತ್ರ ಎಲ್ಲನೂ ಕಾನೂನು ಮಾತಾಡ್ತಾಳೆ. ನನ್ನ ತಂಗಿಗೆ ಏನು ಇಲ್ವಂಗಾರೆ ಅಧಿಕಾರ ಇಲ್ಲಿ ಅಪ್ಪನ ಮನೆಗೆ ಇವಳಿಗೆ ಮಾತಾಡ್ತಾಳಲ್ಲ.
ಅಯ್ಯೋ ಅದೇ ಕಣಣ್ಣ, ಅದೇ ಅಯ್ಯೋ ಪಾಪ ಅದೇ ಇಲ್ಲ ಅಂತ ಹೇಳಕ್ಕದ. ಅದೇ ಸುಮ್ಮನಿರಣ ತಗಿ, ನೀನು ಮಾಡಿ ಅಕ್ಕನ ಬುದ್ಧಿ ಗೊತ್ತಲ್ಲ ನಿಂಗೆ ಅಕ್ಕನ ಬುದ್ಧಿ, ಇನ್ನೇನು ಮಾಡಿಯೇ ಸುಮ್ಕಿರತ್ತಾಗೆ.
ಸುಮ್ಮನೆ ಇರೋದಂತಲ್ಲ ಕನಕ, ಪಾಪ ಕಷ್ಟ ಅನ್ಕೊ ಬಂದವೆ, ಏನಿಲ್ಲ ಇದ್ದವ ಇರೋದು ನಾಲ್ಕು ದಿವಸ ನಗ್ ನಗಿತ ಮಾತಾಡ್ಸ್ಬೇಕು ಅಲ್ವಾ. ಅವು ಕಷ್ಟ ಅವು ಹೇಳ್ಕೊತಿದ್ರೆ ಇವಕ್ಕೆ ಒಂಥರ, ಇವಳಿಗೆ ಒಂಥರ ಸುಮ್ಮನೆ ಬಂದಳ ಹಂಗೆ ಆಡ್ತಾಳೆ. ಏ ಭಾಳ ಬೇಜಾರು ಕನಕ ಹಿಂಗೆ ಆಗ್ಬಿಟ್ರೆ. ಇವಳ್ದು ಒಂಥರ ದುರ್ಬುದ್ಧಿ ಕನಕ, ಅವ್ರ ಕಡೆ ಬಂದಾಗ ಒಂಥರ, ನಮ್ಮ ಕಡೆ ಬಂದಾಗ ಒಂಥರ.
ಈಗ ನಮ್ಮ ಕೆಂಪಿಯವ್ರ ಮನೆ ಕಡೆ ಬಂದರು ಹಾಕಿಲ್ಲ ಇವಳಿಗೆ, ಈಗ ನನ್ನ ಕಡೆ ಬಂದರು ಹಾಕಿಲ್ಲ. ಇವಳಿಗೆ ಇವಳ ಮಗಳು ಅಳಿಮಯ್ಯ, ಇವಳಿಗೆ ಯಾರ್ಯಾರು ಅನುಕೂಲ ಆಗದೆ ಅವ್ರು ಬರಬೇಕು ಅಷ್ಟೇ. ಇಲ್ಲಿ ಇಲ್ದ ಹೊತ್ತಿಗೆ ನನ್ನ ತಂಗಿ ನೋಡೋಕೆ ಹೋಗಿಲ್ಲ ನಾನು. ಕೈ ಬಾಯಿ ನೋಡ್ತಾಳೆ ಹೋದಾಗ, ನಮ್ಮ ಅಣ್ಣ ಬಂದಾಗ ಏನೋ ತಂದೇನೋ ಇಟ್ಕೊ ಬಂದೇನೋ ಅಂತ. ಏನು ತಕೋ ಹೋದಿಗೆ ಈಗ ಸಾವಿರದ ಇನ್ನೂರು ರೂಪಾಯಿ ದುಡ್ಡು ಬರ್ತದಲ್ಲವ ಮುತ್ಕರ್ ದುಡ್ಡು, ಅದು ಅದೇ ಗತಿ ಯಾಕೆ ನನಗೆ. ಏನೋ ಕುಡಿಯೋದು ಬೀಡಿ ಸೇದೋದು ಅವೆಲ್ಲ ಇಲ್ದ ಹೊತ್ತಿಗೆ ಹೆಂಗೋ ಅದು ಇದು. ಈಗ ಒಂದು ತಕ ಹೋಯ್ತೀವಿ, ಒಂದು ಐಕ್ಲೆ ಇನ್ನು ಗುಟೆ ಬಂದ್ಬಿಟ್ಟು ಅವು ಅಂಗಡಿಲಿ ಒಂದು ಏನಾರು ಒಂದು ಕುರ್ಕುರೆ ಪಾರ್ಕುರೆಯೋ ಒಂದು ಲಾಲಿಪಾಪು ಏನಾರು ಕೇಳ್ತವೆ, ಚಾಕ್ಲೇಟೋ ಪಾಕ್ಲೇಟೋ ತಗೊಡ್ನಿಲ್ಲ ಅಂದ್ರೆ ನಮ್ಮ ಅಯ್ಯ ಏನಪ್ಪ ಒಂದು ಚಾಕ್ಲೇಟು ತಗೊಡಕ್ಕಿಲ್ಲ ಅನ್ನಕ್ಕಿಲ್ಬೇಕಾ? ಮಕ್ಳುಗಳು ಕೈ ಬಾಯಿ ನೋಡ್ತವೆ ಅನ್ನೋದಕ್ಕೆ ಅದಷ್ಟೇ, ಇನ್ಯಾವುದು ಒಂದು ರೂಪಾಯಿ ದುಡ್ಡಿಲ್ಲ ನನಗೆ.
ಅಯ್ಯೋ ಎಲ್ಲಿ ಬಂದದ್ದು ಸುಮ್ಮನಿರೋಣ ಪಾಪ ನಿಮ್ಗೆ. ಅಯ್ಯೋ
ಹೇಳಿ ಮಾದೇವ ಗೀದೇವ ಬಂದಾಗ ಹೋದಾಗ ನೂರು ಇನ್ನೂರು ಹಿಂಗೆ ಕೊಡ್ತಾನೆ ಅದೇ.
ಅಯ್ಯೋ ಮಾಮೂಲಿ ಅಕ್ಕನ ಬುದ್ಧಿ ಮಾಮೂಲಿ ತಿಳಿದಿಲ್ವಣ, ಸುಮ್ಕಿರೋ ಆಯ್ತು, ಇನ್ನೇನ್ ಮಾಡಿ.
ಆದ್ರೂ ದುರ್ಬುದ್ಧಿ ಕಲಿಬಾರ್ದು ಮನ್ಸ. ಗೊತ್ತಾಳು ಗೊತ್ತಾಳಂಗೆ ಅಂದ್ಬಿಟ್ಟೆ ಕನಕ.
ಅಯ್ಯೋ ಅದೇಕಂಗ ಹೋಗೋಣ, ಅದೇಕಂದಾನೆ ಪಾಪ.
ಎಲ್ಲೇ ಬರೀ ಕೈಲೇ ಬತ್ತೈತಿ?
ಅಲ್ಲಿ ಇಲ್ವಾ ಕದನ ತೆಗ್ದಿಲ್ಲ ಕತೆ, ಅಲ್ಲಿ ರವಿ ಅಂಗಡಿ ತಂದ್ಕೊಡೋಗಿ ಹೋಗಿ.
ಕೊಡು ಕಾಸ.
ಕೊಡ್ತೀನಿ ಕಾಸ ನಿನ್ಗೆ. ಕೊಟ್ಟು ಮಡ್ಗಿದ್ಯಲ್ಲ ಇಂದು ಮುಂದೆ ಅದನ್ನ. ಏ ನಿಂಗಕ್ಕ ಕೊಡೋತಾಗೆ ಎಲ್ಲಿ ಬಂದದವ ಅಣ್ಣನ್ಗೆ ತೆಗೆ ಏ ಕೊಡಕ. ಅಯ್ಯ ಏನಕ್ಕ ಹಿಂಗಾದ್ರೆ ಮನೇಲಿ ಎಲ್ಲಾಕು ನಮ್ಮ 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 ಅಂತ ನಮ್ಮ ಜೀವ ತೆಗೆಯೋದು. ಒಂದು ಉಪ್ಪಿನಕಾಯಿ, ಒಂದು ಮೆಣಸಿನ್ಕಾಯಿ, ಯಾವ್ದೊಂದು ಈರುಳ್ಳಿ ಬೆಳ್ಳುಳ್ಳಿ, ಒಂದು ಟೊಮೆಟೊ ಏನು ತಗೋಬೇಕು ನಮ್ಮ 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 ಅಂತ ಜೀವ ತೆಗೆಯೋದು. ಆಯ್ತು.
ಒಯ್ದ ಮಾದೇವ ಇದ್ದಾಗ ನೀನು ತತ್ತಿದ್ದ, ಈಗ ಅವ್ನು ಇಲ್ದ ತಾನೆ ಸೀಳಿದ್ರೆ ಊರಿಗೆಲ್ಲ ಹಂಚ್ಕೋದಲ್ಲ ನಿನ್ನ ಮಗನ ಕೆಲಸ ಕಳ್ಸು.
ಹೇಳು ನೀನು ಒಬ್ಬ ಕೆಲ್ಸಕ್ಕೆ ಅಂತ ನೀನು ಹೇಳಲ್ಲ, ನಿನಗಾಯ್ಕೆ ಹೇಳಕ್ಕೆ ನಾನು ಹೇಳ್ಬೇಕಾ? ಹೇಳು ನೀನು ಬುದ್ಧಿಯೇ, ನೀನೇ ಯಾವಾಗ ಬುದ್ಧಿ ಕಲ್ತಿಲ್ಲ ಅವ್ನಿಗೆ ಹೇಳಿ ನೀನು. ನೀನು ಹೇಳಿದ್ರೆ ಹೋಗೋ ಬಡ್ಡಿ ಅದೇ ಅಂತಾನೆ ಉಗಿತಾನೆ ಅಂತ ಗೊತ್ತಲ್ಲ ಅದಕ್ಕೆ.
ನನಗೆ ಯಾಕೆ ಉಗಿಯ ನಮ್ಮಿ ನಿನ್ನ ಮಗ ಅವ್ನ ಯಾವ ಬುದ್ಧಿ ಕಲ್ತಿದ್ದಾನ ನೋಡು. ಅವ್ ಹೆಣ್ಣು ಬಂದಿರೋದಕ್ಕೆ ಒಳ್ಳೆ ಮುಳುಗ್ಬೇಡ ನೀನು. ಪಾಪ ಕಷ್ಟ ಅನ್ಕೊಂಡು ನಾಲ್ಕು ಸಿರಾಕ್ ಬಂದದ ಏನು ಇಲ್ಲೇ ಉಣ್ಕ ಇಲ್ಲೇ ಉಣ್ಕೊ ತಿನ್ಕೊಂಡು ಇಲ್ಲೇ ಇರಕ್ಕೆ ಬಂದಿಲ್ಲ ಅದು.
ಅಯ್ಯೋ ಯಾಳು ಬಂದಿರೋದು ಮುಲ್ಕಾಡ್ತಿದ್ದಾನ, ನೀನು ಮುಲ್ಕಾಡ್ತಿರೋದು ನನಗೇನು ಹೇಳ್ತಾ ಇದೀನಿ ನೀನು? ಅಕ್ಕ ಹೋಗಿ ಆಯ್ತು ಹೋಗಕ್ಕ ನಿಂಗಕ್ಕ ಅದೇನ್ ತಂದು ಕೊಡೋಕತ್ತಾಗೆ ಅಲ್ಲಿ ಕಾಯ್ತಾ ಇದ್ದದಂತೆಲ್ಲ ಕೊಡ್ತೀನಿ. ರವಿ ಅಂಗಡಿ ಬಾಕಲ್ ತೆಗ್ದಿದ್ದದ ಹೆಂಗೆ ಅಂತ. ಅಣ್ಣ ಬಾ.
ಇಲ್ಲಕ್ಕ ಹೋಗಕ್ಕ ಹೋಗಿ ಬರ್ತೀನಿ ಅನ್ಸತಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.